ಹನ್ನೆರಡು ದ್ವಾದಶ ರಾಶಿಗಳ ಬಗ್ಗೆ ಮಾತನಾಡುವಾಗ ಅಷ್ಟಮ ಶನಿ, ಪಂಚಮ ಶನಿ ಜೊತೆಗೆ ಸಾಡೆ ಸಾತಿನ ಪ್ರಭಾವದ ಬಗ್ಗೆ ಹೇಳಿದ್ರಿ. ಈ ಎಲ್ಲ ರಾಶಿಗಳು ಶನಿಯ ಸಮಸ್ಯೆಯಿಂದ ಪರಿಹಾರವನ್ನ ಕಂಡುಕೊಳ್ಳೋದಕ್ಕೆ ಯಾವ ಕ್ರಮಗಳನ್ನ ಅನುಸರಿಸಬೇಕು, ಯಾವ ದೇವರ ಆರಾಧನೆಯನ್ನ ಮಾಡಬೇಕು?
ಜನ್ಮಾಷ್ಟಮ ದ್ವಾದಶ ಭಾವೇಶು ಅಂದರೆ ಜನ್ಮಕ್ಕೆ ಅಷ್ಟ್ ಪಂಚಮ, ಅಷ್ಟಮ ಮತ್ತು ವ್ಯಯ. ಜನ್ಮ ಅಂದರೂ ವ್ಯಯ ಅಂತಲೇ ಅರ್ಥ. ಹನ್ನೆರಡನೇ ಮನೆ ಜನ್ಮ, ಪಂಚಮ, ಅಷ್ಟಮ ಅಂತ. ಈ ಶನಿಯ ದೋಷಗಳು, ಶನಿಯಿಂದ ಬರ್ತಕ್ಕಂತಹ ದೋಷಗಳು ಎರಡು. ಒಂದು ಗ್ರಹ ದೋಷದಿಂದ ಬರೋದು, ಎರಡನೇದು ನಮ್ಮದೇ ಆಗಿರ್ತಕ್ಕಂಥ ಜನ್ಮಾಂತರ ಕರ್ಮದೋಷದಿಂದ ಬರ್ತಕ್ಕಂಥದ್ದು. ಎರಡಕ್ಕೂ ಅವನು ಏಳಿಗೆ ಕೊಡ್ತಕ್ಕಂಥವು. ಒಂದು ನಮಗೆ ಗ್ರಹ ಗ್ರಹದೋಷ, ಅದಕ್ಕೆ ಗ್ರಹಶಾಂತಿಯಿಂದ ಒಳ್ಳೆಯದಾಗ್ತದೆ. ನರಸಿಂಹದೇವರಿಗೆ ಪ್ರದಕ್ಷಿಣೆ ನಮಸ್ಕಾರ, ಗ್ರಹಶಾಂತಿ, ಕಳಶ ಪೂಜೆ. ಹೋಮ ಮಾಡಲಿಕ್ಕೆ ಆಗಲಿಲ್ಲ, ಬರೀ ಗ್ರಹಶಾಂತಿಯ ಕಳಶ ಪೂಜೆಯನ್ನು ಮಾಡಿ ಜಪ ಮಾಡಿ ಅದನ್ನು ದಾನ ಕೊಡ್ತಕ್ಕಂಥದ್ದು. ನವಧಾನ್ಯಗಳನ್ನು ಕೂಡ ಭತ್ತ ಹೊರತಾಗಿ ನವಧಾನ್ಯವನ್ನು ಕೂಡ ನೀರಿನಲ್ಲಿ ನೆನೆಸಿಟ್ಟು ನವಗ್ರಹರಿಗೆ ಏನು ನವಧಾನ್ಯವನ್ನು ಕೊಡ್ತೇವೆ ಅದರ ಬಗ್ಗೆ ಹೇಳ್ತಾ ಇದ್ದೀನಿ. ಅದಕ್ಕೊಂದು ಸ್ವಲ್ಪ ಬಾಳೆಹಣ್ಣನ್ನು ಮಿಕ್ಸ್ ಮಾಡಿ ಗೋವಿಗೆ ಗ್ರಾಸವನ್ನು ಕೊಡೋದ್ರಿಂದಲೂ ಕೂಡ ಈ ಗ್ರಹಶಾಂತಿ ಅಥವಾ ಸಾಡೆ ಸಾತಿ ದೋಷವು ಪರಿಹಾರ ಆಗ್ತದೆ. ವಿಶೇಷವಾಗಿ ಒಂದು ರಹಸ್ಯ ಏನು ಅಂತಂದರೆ, ಇವನು ಕರ್ಮಾಧಿಪತಿ ಶನಿ, ಎಲ್ಲರ ಕರ್ಮವನ್ನು ನಿರ್ಣಯ ಮಾಡ್ತಕ್ಕಂಥವು. ತ್ರಿಮೂರ್ತಿಗಳಲ್ಲಿ ವಿಷ್ಣುವು ಎಲ್ಲ ಕರ್ಮರ ಕರ್ಮವನ್ನು ನಿಯಾಮನ ಮಾಡ್ತಕ್ಕಂಥವನು, ಅಂದರೆ ಸ್ಥಿತಿಕಾರಕ, ಮೇಂಟೆನೆನ್ಸ್. ಸೊ ಕರ್ಮಾಧಿಪತಿ ಮತ್ತು ಕರ್ಮವನ್ನು ನಿಯಾಮನ ಮಾಡ್ತಕ್ಕಂಥವರು ಒಬ್ಬರಿಗೊಬ್ಬರಿಗೂ ಬಹಳ ಬೇಗ ಕನೆಕ್ಟ್ ಆಗ್ತಾರೆ. ಜನಕ್ಕೆ ಗೊತ್ತಿಲ್ಲ, ಹೇಳ್ತಿದ್ದೀನಿ, ನೀವು ಕೇಳಿದ್ರಿ ಅಂತ ಇವತ್ತು ಹೇಳ್ತಿದ್ದೀನಿ. ಯಾರು ವಿಷ್ಣು ಆರಾಧನೆಯನ್ನು ಹೆಚ್ಚು ಮಾಡ್ತಾರೋ, ಹರೇ ಕೃಷ್ಣ ಮಂತ್ರ ಇರಬಹುದು, ರಾಮ ತಾರಕ ಮಂತ್ರ ಇರಬಹುದು, ವಿಜಯ ಮಹಾಮಂತ್ರ ಇರಬಹುದು, ನಾರಾಯಣ ಮಹಾಮಂತ್ರ ಇರಬಹುದು, ಶ್ರೀನಿವಾಸನ ಮೆಟ್ಟಿಲು ಸೇವೆ ಇರಬಹುದು, ರಾಘವೇಂದ್ರ ಸ್ವಾಮಿಗಳಿಗೆ ಹೆಜ್ಜೆ ನಮಸ್ಕಾರ ಇರಬಹುದು, ಅಥವಾ ಉರುಳು ಸೇವೆ ಇರಬಹುದು. ಯಾವ ಯಾವ ಬಗೆಯಲ್ಲಿ ವಿಷ್ಣುವಿನ ಆರಾಧನೆಯನ್ನು ಮಾಡಲಿಕ್ಕೆ ಆಗ್ತದೋ ಶಕ್ತ್ಯಾನುಸಾರ ಅಷ್ಟು ಶನಿಯ ದೋಷ ಪರಿಹಾರ ಆಗ್ತದೆ. ಯಾಕಂದರೆ ಒಬ್ಬನು ಕರ್ಮಾಧಿಪತಿ, ಇನ್ನೊಂದು ಕರ್ಮಗಳಿಗೆ ಅಧಿಪತಿ, ನಿಯಾಮನ ಮಾಡೋದು ವಿಷ್ಣು.
ಹ್ಮ್
ಗ್ರಹರಲ್ಲಿ ಕರ್ಮಕ್ಕೆ ಕಾರಕನು ಶನಿ. ಮತ್ತು ನರಸಿಂಹ ಪುರಾಣದಲ್ಲಿ ಶನಿಯೇ ಈ ಮಾತನ್ನು ಹೇಳಿರ್ತಕ್ಕಂಥದ್ದು. ನರಸಿಂಹದೇವರನ್ನು ನಾನು ನಿನ್ನನ್ನು ಕೊಂಡಾಡಿರ್ತಕ್ಕಂತಹ ಹಾಗೆ ಯಾರ್ಯಾರು ನಿನ್ನನ್ನು ಸೇವೆ ಮಾಡ್ತಾರೋ ಅವರ ಅವರಿಗೆ ನನ್ನ ದೋಷ ಬರ ಬರದೇ ಇರುವಂತೆ ನೀನು ನೀನು ಅನುಗ್ರಹ ಮಾಡಬೇಕು ಅಂತ ಅಂತ ಹೇಳಿರೋದು ಕೂಡ ಇಲ್ಲಿ ಸಮನ್ವಯ ಆಗುತ್ತೆ ಅಂತ.
ಇಷ್ಟೊತ್ತು Asianet Suvarna News digital team ಜೊತೆಗೆ ಸಾಕಷ್ಟು ಮಾಹಿತಿಯನ್ನು ಹಂಚ್ಕೊಂಡಿದ್ದೀರಾ. October ಎರಡ್ ಸಾವಿರದ ಇಪ್ಪತ್ತೈದರ ಗೋಚರ ವಿಶೇಷಗಳನ್ನ ಹಂಚ್ಕೊಂಡಿದ್ದೀರಾ. ಜೊತೆಗೆ ಹನ್ನೆರಡು ದ್ವಾದಶ ರಾಶಿಗಳ ಫಲಗಳು, ಅಶುಭ ಮತ್ತೆ ಶುಭ ಫಲಗಳು ಜೊತೆಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.